ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಕಾವೇರಿ ಕನ್ನಡ ಮೀಡಿಯಂ ಇಂದಿನ ಸಂಚಿಕೆ, ಶನಿವಾರದ ಸಂಚಿಕೆ ಏನಾಗಿದೆ ಅಂತ ಚಿಕ್ಕದಾಗಿ ಒಂದು ಪ್ರೊಮೋ ಮೂಲಕ ನೋಡ್ಕೊಂಡು ಬರೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಕಾವೇರಿ ಅಜ್ಜಿ ಹತ್ರ ಹೇಳ್ತಾಳೆ, ಅಜ್ಜಿ ನನ್ನ ಜೀವನದಲ್ಲಿ ಯಾಕೆ ಹೀಗಾಗ್ತಿದೆ, ಅಷ್ಟೊಂದು ಒಳ್ಳೆ ನನ್ನನ್ನು ಪ್ರೀತಿಸ್ತಿರೋ ಅಗಸ್ತ್ಯ ಸರ್ ಯಾಕೆ ಈ ಥರ ಮಾಡ್ತಾಯಿದ್ರು? ಅವ್ರ ಪ್ರೀತಿನ ನಿಜ ಅಂತ ನಂಬ್ಕೊಂಡಿದ್ದೆ, ಆದರೆ ಈಗ ಅವ್ರ ನಿಜವಾದ ಮುಖ ನನಗೆ ತಿಳಿದಿದೆ, ಅದಕ್ಕೋಸ್ಕರ ನಾನು ಈ ಥರ ಮಾಡಿದ್ದು ಅಂತ ಕಾವೇರಿ ಅಜ್ಜಿ ಹತ್ರ ಹೇಳ್ತಾಳೆ. ಆಗ ಅಜ್ಜಿಗೂ ಸಹ ಅಗಸ್ತ್ಯ ಯಾಕೆ ಹೀಗೆ ಮಾಡಿದ್ದಾನೆ ಅಂತ ಅರ್ಥ ಆಗೋದಿಲ್ಲ. ಆಗ ಅಜ್ಜಿ ಕಾವೇರಿ ಹತ್ರ ಹೇಳ್ತಾರೆ, ಅವನ ನಿಜವಾದ ಮುಖನ ಹೊರಗಡೆ ತೆಗಿಬೇಕು ಅಂದರೆ ನೀನು ದುರ್ಗಿಯಾಗೇ ಇರಬೇಕು, ಕಾವೇರಿ ಥರ ಇರಬಾರ್ದು. ಆದಷ್ಟು ಬೇಗ ಅಗಸ್ತ್ಯನ ನಿಜ ಮುಖನ ಹೊರಗಡೆ ತೆಗೆಯೋಣ ಅಂತ ಅಜ್ಜಿ ಹೇಳ್ತಾರೆ. ಆಗ ಕಾವೇರಿ ಸಹ ಅಳ್ತಾ, ಒಂದು ಬದಿ ಮಗುನ ಕಳ್ಕೊಂಡು ನೋವಿನಲ್ಲಿ ಅಳ್ತಾ ಒಪ್ಕೊಳ್ತಾಳೆ. ಈ ಕಡೆ ಅನಿಕಾ ಆ ಗೆಜ್ಜೆನ ತಗೊಂಡು ಆ ಮಾಮ್ ಹತ್ರ ಹೇಳ್ತಾಳೆ, ನೋಡಿ ಮಾಮ್, ಈ ಕಾವೇರಿ ನಿಜ ಬಣ್ಣನ ಹೇಗೆ ಹೊರಗಡೆ ತೆಗಿತೀನಿ ನೋಡು, ಅವಳು ನಿಜವಾಗ್ಲೂ ದುರ್ಗಿ ಅಲ್ಲ ಕಾವೇರಿ, ಇದೇ ಗೆಜ್ಜೆಯಿಂದ ಅವಳು ನಿಜವಾದ ಮುಖನ ಹೊರಗಡೆ ತೆಗಿತೀನಿ, ಇದನ್ನು ಅಗಸ್ತ್ಯನಿಗೆ ತೋರಿಸ್ತೀನಿ ಅಂತ ಗೆಜ್ಜೆನ ತಗೊಂಡು ಮನೆಗೆ ಬರ್ತಾರೆ. ಮನೆಗೆ ಬಂದು ಅಗಸ್ತ್ಯನಿಗೆ ಗೆಜ್ಜೆ ತೋರಿಸಿ, ನೋಡು ನಿನ್ನ ಹೆಂಡತಿ ಈ ರಾತ್ರಿ ಕಾಡಿಗೆ ಹೋಗಿದ್ದಾಳೆ, ಅವಳನ್ನ ಫಾಲೋ ಮಾಡ್ಕೊಂಡು ನಾವು ಹೋದ್ವಿ, ನೋಡಿದರೆ ಅವಳು ನಮ್ಮಿಂದ ತಪ್ಪಿಸ್ಕೊಂಡ್ಲು, ಅವಳು ಗೆಜ್ಜೆ ನಮ್ಗೆ ಸಿಕ್ತು ಅಂತ ಅಗಸ್ತ್ಯನಿಗೆ ತೋರಿಸ್ತಾರೆ. ಅದನ್ನ ನೋಡಿ ಅಗಸ್ತ್ಯನಿಗೆ ಶಾಕ್ ಆಗುತ್ತೆ. ಅವನ ತಲೆಯಲ್ಲಿ ಏನೇನೋ ಓಡೋದಕ್ಕೆ ಶುರುವಾಗುತ್ತೆ. ಹಾಗಾದರೆ ಇವಳು ಯಾರು? ನಿಜವಾಗ್ಲೂ ಇವಳು ದುರ್ಗಿ ಅಲ್ಲ ಕಾವೇರಿನೇ, ನಾನು ಮಾಡಿರೋ ಇದನ್ನೆಲ್ಲ ತಿಳಿದು ನನ್ನ ಮೇಲೆ ಸೇಡ್ ತೀರ್ಕೊಳ್ಳೋಕ್ಕೆ ಬಂದಿದ್ದಾಳೆ ಅಂತ ಅಂದ್ಕೊಳ್ತಾನೆ. ಹಾಗಾದರೆ ಮುಂದೇನಾಗುತ್ತೆ ಅಂತ ನೋಡಿ.